ಕಲಬುರ್ಗಿ ನಗರದ ಸೈಯದ್ ಚಿಂಚೋಳಿ ಹತ್ತಿರ ಕಲಬುರ್ಗಿ ಉಸ್ತುವಾರಿ ಸಚಿವ priyank kharge ಅವರ ಜನ್ಮದಿನದ ಪ್ರಯುಕ್ತ ವೃದ್ಧಾಶ್ರಮ ವಿಕಲಚೇತನ ಹಾಡು ಹಿರಿಯರ ನಾಗರಿಕ ಸಬಲೀಕರಣ ಇಲಾಖೆ ಅನುದಾನಿತ ಮಹಾದಾಯಿ ತಾಯಿ ಮಹಿಳಾ ವಿದ್ಯಾವರ್ಧಕ ಸಂಘದ ವೃದ್ಧಾಶ್ರಮದಲ್ಲಿ ಮಹಾನಗರ ಪಾಲಿಕೆಯ ಮಹಾಪೌರರಾದ ವರ್ಷ ರಾಜೀವ್ ಜಾನೆ ಅವರ ನೇತೃತ್ವದಲ್ಲಿ ಕೇಕ್ ಕಟ್ ಕತ್ತರಿಸುವ ಹಾಗೂ ಅನ್ನ ಸಂತರ್ಪಣೆ ಮಾಡಿದರು. ಮಾಡುವ ಮೂಲಕ ನಲವತ್ತೇಳನೇ ಹುಟ್ಟು ಹಬ್ಬದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉಪಮೇಯರ್ ತೃಪ್ತಿ ಎಸ್ ಲಾಖೆ, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಅನುಪಮ ರಮೇಶ್, ಕಮಕನೂರ ಮಹಾನಗರ ಪಾಲಿಕೆ ಸದಸ್ಯರಾದ ಲತಾ ರವಿ ರಾಠೋಡ್, ರೇಣುಕಾ ಹೊಲಕರ್, ನಿಂಗಮ್ಮ ಕಟ್ಟಿಮನಿ ಉಪಸ್ಥಿತರಿದ್ದರು.
ಬರ್ರಿ ಮೇಡಮ್ ಒಳಗೆ. ಅದು ನಿಮ್ಮನೆ ಕಾಣತ್ತರಿ ಮೇಡಮ್. ಹಾಕ್ಬರ ಹಾಕ್ಬರ ಹಾಕ್ಬರ, ಒಂದು ರೌಂಡ್ ಹಾಕಿ. ಆ ಕಡೆ ನೋಡಿ ಹಾಕ್ರಿ ಮೇಡಮ್. ಏ ಹಾಕ್ರಿ, ಇದು ಚಮಚದ ತೋರಿ, ಸ್ವಲ್ಪ ಹಾಕ್ರಿ.
ಸನ್ಮಾನ್ಯ ಶ್ರೀ priyank kharge ಸಾಹೇಬ್ದು ಇವತ್ತು ಹುಟ್ಟುಹಬ್ಬ. Wish very happy birthday sir. ಅವ್ರದ್ದು ಹುಟ್ಟುಹಬ್ಬ ಏನಂದ್ರೆ, ಅವ್ರು ಸುಮಾರು ಎಂಟು ವರ್ಷದಿಂದ ಅವರು ಆಚರಿಸ್ಕೊಳ್ತಾ ಇಲ್ಲ. ಅಂದ್ರೆ ಭರ್ಜರಿಯಾಗಿ ನಾವೇನು ಆಚರಣೆ ಮಾಡೋದ್ ಬೇಡ. ಏನಂತಂದ್ರೆ ನನ್ ಬರ್ತಡೇ ನೀವೆಲ್ಲ ಬೆಂಗಳೂರಿಗೆ ಬಂದು ಟ್ರೈನ್ ಟಿಕೆಟ್, ಆಮೇಲೆ ಹೂವಿನ ಹಾರ ಅವೆಲ್ಲ ಇದು ವಸ್ತು ಅವಾಯ್ಡ್ ಮಾಡಿ ನೀವೇನಂದ್ರೆ ಗರೀಬರಿಗೆ, ಆಮೇಲೆ ಮತ್ತೆ ಎಷ್ಟ್ ಜನ ನಮ್ಮಿಂದ ಯಾರಿಗೆ ಎಷ್ಟು ಹೆಲ್ಪ್ ಆಗುತ್ತೋ ಅದೆಲ್ಲ ತಾವು ಇಲ್ಲೇ ಮಾಡ್ಕೊಳ್ಳಿ ಅಂತ ಅಂದಿದ ಕಾರಣ ನಾವೆಲ್ಲರೂ ಇಲ್ಲಿ ವೃದ್ಧಾಶ್ರಮಕ್ಕೆ ಬಂದು, ಆ ವಿಕಲಚೇತನ ಹಿರಿಯ ನಾಗರಿಕ ಆ, ವೃದ್ಧಾಶ್ರಮಕ್ಕೆ ಬಂದು ಇಲ್ಲಿ ನಾವು ಎಲ್ಲರೂ, ನಾನು ಡೆಪ್ಟಿ ಮೇಯರು ಮತ್ತೆ ಚೇರ್ಮನ್ ಅನುಪಮ ಕಮಕನೂರ್ ಅವರು, ಲತಾ ರಾಠೋಡ್, ನಿಂಗಮ್ಮ ಕಟ್ಟಿ, ರೇಣುಕಾ ಹೋಳ್ಕರ್, ಆಮೇಲೆ ಮತ್ತೆ ರಾಗಮ್ಮ ಇನಾಮದಾರ ಅಂತ ಅವರು ಇದ್ದಿದ್ರು. ಸೊ ನಾವೆಲ್ಲರೂ ಇಲ್ಲಿ ಆ, ತುಂಬಾ ಖುಷಿನಿಂದ ಇವ್ರ ಜೊತೆಯಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ತೇನೆ. ಒನ್ಸ್ ಅಗೇನ್ ನಾವು wish very happy birthday. ನಮ್ ಸಾಹೇಬ್ರು ಏನಂತಂದ್ರ, is no words, ಅವ್ರಿಗೆ ಏನು ವರ್ಡ್ಸ್ ಇಲ್ಲ ಹೇಳಕ ಹಂಗದಾರ. ಆ, ಮುಂದ್ ಬರೋಂತ ದಿನದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆದು ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ ಅಂತ ಬಯಸುತ್ತೇನೆ.
ಸನ್ಮಾನ್ಯ ಶ್ರೀ priyank kharge ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Wishing Priyank Kharge sir a very happy birthday. May God bless you with good health and happiness.
Shri Priyanka Kharge ಅವರ ಹುಟ್ಟುಹಬ್ಬ ಪ್ರಯುಕ್ತ ಆ, priyank kharge ಗ್ರಾಮೀಣ ಸಚಿವರು ಹಾಗೂ I T B T company ಸಚಿವರಾದ priyank kharge ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ನೆಲ್ಲ ಕಾರ್ಪೊರೇಟರ್ ಅವರು ಪ್ರಿಯಾಂಕಾ ಸಾಹೇಬ್ರು ಬೆಂಗಳೂರು ಕರ್ಕೊಂಡು ಹೋಗಿದ್ರು. ಅಂದ್ರೆ ಅವ್ರ ಮುಂದಾಲೋಚನೆ ಇಷ್ಟಿತ್ತಲ್ಲ, ಎಲ್ಲಾ ಕಾರ್ಪೊರೇಟರ್ಗಳಿಗೆ ಅವ್ರಿಗೆ ಗೊತ್ತಾಗ್ಲಿ I T B T ಒಳಗೆ ಏನ್ ನಡೀತಾ ಇದೆ, ಏನ್ ನಡೀತಾ ಇಲ್ಲ ಅಂತ ಹೇಳಿ. ಹಾಗೂ ನಮ್ಗೆ ವ್ಯವಸ್ಥೆಯನ್ನು ಇಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರಲ್ಲ, ಅವ್ರಿಗೆ ಎಷ್ಟು ಹಾರ್ಟ್ಫುಲ್ thanks ಹೇಳಿದ್ರು ತುಂಬಾ ಕಡಿಮೆ ಇದೆ. ಅದಕ್ಕೆ ನಾವು ಅವರು ಅದ್ದೂರಿಯಾಗಿ ಬರ್ತ್ಡೇನ ಆಚರಿಸ್ಕೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಅನಾಥಾಶ್ರಮಕ್ಕೆ ಬಂದು ಇವತ್ತು ಅವ್ರ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಅದಕ್ಕೆ ಆ, ಅವ್ರಿಗೆ ತುಂಬಾ ಧ- ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಮಾನ್ಯ ಶ್ರೀ priyank kharge ಅಣ್ಣ ಅವರ ನಲವತ್ತೇಳನೆಯ ಹುಟ್ಟುಹಬ್ಬ ಅವರಿಗೂ ಶುಭಾಶಯಗಳನ್ನು ಹೇಳುತ್ತಾ, ಅವರ ಒಂದು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರವರು ಒಂದು ಒಂದು ದಾರಿಯಲ್ಲಿ ಮತ್ತು ನಮ್ಮ ಸಂವಿಧಾನದ ತತ್ವವನ್ನು ಹೇಳು ಕಟ್ಟುವ ದಾರಿಯಲ್ಲಿ ನಮ್ಮ ಇದು ಪ್ರಿಯಾಂಕಾ ಅಣ್ಣ ಅವರು ನಡೆದು, ಅದೇ ಮಾರ್ಗದಲ್ಲಿ ಇವತ್ತು ನಾವೆಲ್ಲರೂ ಕಾರ್ಯಕರ್ತರಾಗ್ಲಿ, ಇವತ್ತು ನಾವು ಅವರ ಅಭಿಮಾನಿ ಆಗ್ಲಿ, ಅವರೇ ಒಂದು ಕೊಟ್ಟವಂತ ದಾರಿಯಲ್ಲಿ ನಾವು ನಡೆದು, ಅವರು ಸುಮಾರು ಎಂಟು ವರ್ಷ ಆಯ್ತು ಅವರು ಹುಟ್ಟುಹಬ್ಬ ಆಚರಣೆ ಅವರು ಮಾಡ್ತಿಲ್ಲ. ನಮ್ಗೆ ಅವರ ಒಂದು ಆಚರಣೆ ಮಾಡ್ಬೇಕಂತ ವಿಚಾರದಲ್ಲಿ ಇವತ್ತು ನಾವೆಲ್ಲರೂ ನಮ್ಮ ಪೂಜ್ಯ ಮಹಾಪೌರರಾದ ವರ್ಷ ಆ, ಜಾನಿಯವರು ಇವತ್ತು ವೃದ್ಧಾಶ್ರಮಕ್ಕೆ ಬಂದು ನಾವು ಇವತ್ತು ಅವರ ಆಚರಣೆಯನ್ನು ನಾವು ಈ ವೃದ್ಧಾಶ್ರಮ ಬಂದು ನಾವು ಅಧೂರಿಯಾಗಿ ಆಚರಣೆ ಮಾಡ್ಬೇಕಂತ ನಾವು ಇವತ್ತು ಈ ಆ ಇದು ಪೇ ಕೇಕ್ ಕಟ್ ಕತ್ತರಿಸಿ ಮತ್ತು ನಮ್ಮ ಅನ್ನ ಸಮರ್ಪಣೆ ಮಾಡಿ ನಾವು ಇದೆಲ್ಲ ವೃದ್ಧಾಶ್ರಮ ಜೊತೆನೆ ನಾವು ಇವತ್ತು ಊಟ ಮಾಡ್ಕೊಂಡು ನಾವು ಆ, ಇವತ್ತು ಅವ್ರ ಜೊತೆನೆ ನಾವು ಆ, ಸಾಹೇಬ್ರ ಅಣ್ಣ ಅಣ್ಣವ್ರದ್ದು ನಾವು ಇದು ಆ, ಕ- ಹ- ಹುಟ್ಟು ಹಬ್ಬವನ್ನು ನಾವು ಮಾ- ಆಚರಣೆ ಮಾಡ್ತಾ ಇದ್ವಿ. ಜೈ ಹಿಂದ್.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.